ಶಿರಾನಗರದ ಮಡಿವಾಳ ಮಾಚಿದೇವ ದೇವಸ್ಥಾನದಲ್ಲಿ ಅರವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಕರ್ನಾಟಕ ಮಡಿವಾಳ ಮಾಚಿದೇವ ನಿಗಮ ನೂತನ ಅಧ್ಯಕ್ಷ ಹಾಗೂ ರಾಜ್ಯ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ನಂಜಪ್ಪ, ಉತ್ತರ ಕರ್ನಾಟಕದಲ್ಲಿ ಮಡಿವಾಳ ಜನಾಂಗದವರು ಅತಿ ಕಡು ಬಡವರಾಗಿದ್ದಾರೆ. ಅವರಿಗೆ ಇಸ್ತ್ರಿ ಪೆಟ್ಟಿಗೆ ಕೊಂಡಿಕೊಳ್ಳಲು ಸಹ ಶಕ್ತಿ ಇಲ್ಲ. ಅಂತಹವರಿಗೆ ಆರ್ಥಿಕವಾಗಿ ಸದೃಢ ಮಾಡುವುದು ನನ್ನ ಆದ್ಯ ಕರ್ತವ್ಯ. ನಮ್ಮ ಜನಾಂಗದ ಇಂಜಿನಿಯರಿಂಗ್ ಓದುವ ವಿದ್ಯಾರ್ಥಿಗಳಿಗೆ ಶೇಕಡಾ ನಾಲ್ಕರಷ್ಟು ಬಡ್ಡಿ ದರದಲ್ಲಿ ನಾಲ್ಕು ಲಕ್ಷ ಸಾಲ ನೀಡಲಾಗುವುದು. ಇದರ ಪ್ರಯೋಜನವನ್ನ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು. ನಮ್ಮ ನಿಗಮ ಮಂಡಳಿಗೆ ಕಚೇರಿ ಇಲ್ಲ, ವಾಹನ ಸೌಲಭ್ಯವಿಲ್ಲ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ನಿಗಮ ಮಂಡಳಿ ಪ್ರಾರಂಭವಾಗಿದ್ದು ಅಂದಿನಿಂದ ಇಂದಿನವರೆಗೂ ಕೂಡ ಯಾವುದೇ ಸೌಲಭ್ಯವಿಲ್ಲ. ಮೊದಲು ಕಚೇರಿ ಹಾಗೂ ರಾಜ್ಯಾದ್ಯಂತ ಸಂಚರಿಸಲು ವಾಹನದ ಬಗ್ಗೆ ಗಮನ ಹರಿಸುವೆ. ಮೊದಲೆಲ್ಲ ನಿಗಮ ಮಂಡಳಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅನುದಾನವನ್ನ ಖರ್ಚು ಮಾಡ್ತಾ ಇದ್ರು. ಹಾಗಾಗಿ ಈ ಬಾರಿ ಮೂರು ನಿಗಮ ಮಂಡಳಿಗೆ ಸೇರಿ ಒಬ್ಬ ಮ್ಯಾನೇಜಿಂಗ್ ಡೈರೆಕ್ಟರ್ ನೇಮಕ ಮಾಡಲಾಗಿದೆ ಎಂದರು. ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಹಾಗೂ ಬಡವರಿಗೆ ಆರ್ಥಿಕ ಸೌಲಭ್ಯದ ಬಗ್ಗೆ ಹೋರಾಟ ಮಾಡುವೆ ಎಂದು ತಿಳಿಸಿದರು.
ಅಧ್ಯಕ್ಷ ಆಗಿದ್ದೀರಾ, ಎರಡು ಹುದ್ದೆ ಇದ್ದಂಗೆ ನಿಮಗೆ ರಾಜ್ಯದ ಒಂದು ದೊಡ್ಡ ಜವಾಬ್ದಾರಿ ಕೆಲಸ. ಆ ಜವಾಬ್ದಾರಿ ಕೆಲಸದಲ್ಲಿ ಅತಿ ಹೆಚ್ಚಿನ ಮಡಿವಾಳ ಜನಾಂಗ ಒಂದು ಸ್ವಲ್ಪ ಜಾಸ್ತಿ ಹಿಂದುಳು ಹಿಂದುಳಿದು ಬಿಟ್ಟಿದ್ದಾರೆ. ಅದನ್ನು ಸ್ವಲ್ಪ ಅರಿವು ಮೂಡ್ಸೋಕೆ ನೀವು ಏನು ಮಾಡ್ತೀರಾ?
ಈಗ ಈಗ ಈ ಮಡಿವಾಳ ಮ ಇಡೀ ನಾನು ಇಡೀ ರಾಜ್ಯ ಸುತ್ತಿರೋದ್ರ ಪ್ರಕಾರ ಉತ್ತರ ಕರ್ನಾಟಕದಲ್ಲಿ ನಮ್ಮವರು ಭಾರಿ ಹಿಂದುಳಿದಿದ್ದಾರೆ. ಅಲ್ಲಿ ಒಂದು ಐರನ್ ಬಾಕ್ಸು ತಗೊಳ್ಳೋಕ್ಕೂ ಶಕ್ತಿ ಇಲ್ಲ ಅಂತ ಜನ ಇನ್ನೂ ಇದ್ದಾರೆ. ಅಂಥ ಕಡೆ ಹೆಚ್ಚು ಒತ್ತು ಕೊಡಬೇಕು. ಅಂಥವ್ರು ಅಲ್ಲಿ ಅಲ್ಲಿ ಬಡವರು ಏನಿದ್ದಾರೆ, ಐನೂರು ರೂಪಾಯಿ ನೋಡೋಂಥ ನೋಡೋದಕ್ಕೆ ನೋಡೋಕ್ಕೂ ಆಗದಿರೋಂಥ ಜನ ಇನ್ನೂ ಇದ್ದಾರೆ. ನಮಗೆ ಆಶ್ಚರ್ಯ ಆಗುತ್ತದೆ ಅಲ್ಲಿ ಹೋಗಿ ನೋಡಿದ್ರೆ. ಹಂಗಾಗಿ ಅವ್ರಿಗೆಲ್ಲರಿಗೂ ಉತ್ತೇಜನ ಕೊಟ್ಟು ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಮ್ಮ ಜನಾಂಗದ ಮಕ್ಕಳನ್ನು ಹೆಚ್ಚಾಗಿ ಓದಿಸೋದಕ್ಕೆ ಪ್ರಯೋಜನ ಮಾಡಬೇಕು. ನಾನು ಏನ ಏನು ಅಂದ್ಕೊಂಡಿದ್ದೀನಿ ಅಂದರೆ, ಒಂದೊಂದು ಜಿಲ್ಲೆಯಲ್ಲಿ ಒಂದು ವಿದ್ಯಾಸಂ ವಿದ್ಯಾ ಒಂದು ವಿದ್ಯಾರ್ಥಿಗಳು ಪ್ರೋತ್ಸಾಹ ಮಾಡೋದಕ್ಕೆ ಒಂದು ಕಮಿಟಿಗಳು ಮಾಡಿ ಅವ್ರ ಮುಖಾಂತರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡೋದಕ್ಕೆ ನಾನು ಒತ್ತು ಕೊಡಬೇಕು ಅಂತ ನನ್ನ ಅಭಿಲಾಷೆ ಇದೆ. ಮತ್ತು ಈಗ ಅರಿವು ಯೋಜನೆಯಲ್ಲಿ ಈಗ ಈ ಇಂಜಿನಿಯರಿಂಗ್ ಓದೋರಿಗೆ ನಾಲ್ಕು ಲಕ್ಷ ರೂಪಾಯಿ ಅನುದಾನ ಇದೆ.
ಅದು ಯಾರು ಮಾತಾಡ್ತೀನಿ
ಅದರಲ್ಲಿ ನಮ್ಮ ಇಂಜಿನಿಯರಿಂಗ್ ಓದೋ ಬಡ ಮಕ್ಕಳು ಏನಿರ್ತಾರೆ ಅವರಿಗೆ ಸಾಲ ಅಂತ ಕೊಡ್ತಾರೆ, ಅದು ನಾಲ್ಕು ಪರ್ಸೆಂಟ್ ಬಡ್ಡಿ. ಅದರಲ್ಲಿ ಜಾಸ್ತಿ ತೊಗೊಂಡು ಓದಬೇಕು ಅಂತ ನನ್ನ ನಮ್ಮ ಮಡಿವಾಳರ ಮಕ್ಕಳಲ್ಲಿ ಹೆಚ್ಚು ಕೇಳ್ಕೊಳ್ತಾ ಇದ್ದೀನಿ.
ಸರ್? ಸರ್ ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಈಗ ಸರ್ಕಾರಕ್ಕೆ ನಮ್ಮ ಜನಾಂಗ ಎಲ್ಲೂ ಕಾಲಿಕ್ಕಿರಲ್ಲ. ಒಂದು ವಿಧಾನಸಭಾ ಇದಕ್ಕೆ ಅಲ್ಲಿ ಒಳಕ್ಕೆ ಅಲ್ಲಿ ಯಾವುದೇ ಹಣ ಕಾಲಿಕ್ಕಿಲ್ಲ. ಈ ನಿಗಮಾಧ್ಯಕ್ಷ ಒಂದು ಒಳಗೆ ಕಾಲಿಕ್ತಾ ಇದ್ದೀರಾ. ನಮ್ಮ ಇನ್ ಅತಿ ಹೆಚ್ಚು ನಮ್ಮ ಮಡಿವಾಳ ಜನಾಂಗ ಸುಮಾರು ವರ್ಷದಿಂದ ಒಂದು ಕಮಿಟಿ ಎಸ್ ಸಿ ಸೇರಿಸ್ಬೇಕು, ಎಸ್ ಟಿ ಸೇರಿಸ್ಬೇಕು, ಶಿಕ್ಷಣಕ್ಕೆ ಕೊಡಬೇಕು ಅಂತ ಇದ್ದಾರೆ. ಇದ್ರ ಬಗ್ಗೆ ಏನಾದ್ರು ಇಷ್ಟ?
ಈ ಎಸ್ ಸಿದು ಹೋರಾಟ ಮಾಡಿ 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 ನಾನು ಹದಿಮೂರು ವರ್ಷದಿಂದ ನನಗೆ ಸಾಕಾಗೋಗಿದೆ. ಈಗ ನಾವು ಕೊನೆಗೆ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಒಳ ಮೀಸಲಾತಿ ಆಗೋಗಿದೆ. ಅದರಲ್ಲಿ ನಮಗೆ ಇಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಏನು ಕೊಟ್ಬಿಟ್ರೆ ಸಾಕಾಗಿದೆ ನಮಗೆ, ಹಂಗಾಗಿದೆ. ಈಗ ಏನು ನಾನು ಕೇಳಿದ್ದೀನಿ, ನಮ್ಗೆ ಎಸ್ ಸಿ ಕೊಡದೇ ಇದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಫ್ರೀ ಮಾಡಿ ಸಾಕು, ಇನ್ನೇನು ಬೇಡ ನಮಗೆ, ಇನ್ನೇನು ಕೊಡಬೇಡಿ ನೀವು ಅಂತ ಕೇಳಿದ್ದೀನಿ.
ಶೈಕ್ಷಣಿಕ
ಸ್ಪಂದಿಸಿದ್ದಾರೆ. ಅದ್ರ ಬಗ್ಗೆ ಒಂದು ನಾಲ್ಕು ಜಾತಿಗಳು ಸೇರಿಸಿ ನಾನು ಮಾಡಬೇಕು ಅಂತಿದ್ದೀನಿ. ಅದನ್ನು ಕರಿತೀನಿ. ಆ ತೆಲಂಗಾಣದಲ್ಲಿ ಸ್ವಲ್ಪ ನಮ್ಮವ್ರಿಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ, ಅದನ್ನೆಲ್ಲ ಕ ಅದನ್ನೆಲ್ಲ ಡಿಸ್ಕಷನ್ ಮಾಡಿಸಿ ನಾನು ಮಾಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ.
ಸರ್, ಹಿಂದೆ ನಿಗಮ ಅಧ್ಯಕ್ಷ ಆದವರು ಏನೂ ಮಾಡಿಲ್ಲ ಕೆಲಸ. ಈಗ ನೀವು ಮುಂದಾಗ್ತೀನಿ, ಎರಡು ವರ್ಷ ಅವಧಿ ಇದೆ ಅಲ್ಲ, ಇನ್ನೂ ಎರಡು ವರ್ಷ ಎರಡು ವರ್ಷ ಅವಧಿ ಇದೆ, ನೀವೇನು ಮಾಡಿ ಏನಕ್ಕೆ ಇಷ್ಟಪಡ್ತೀರಾ?
ಈಗ ನಾವು ಹಿಂದೆ ಹಿಂದೆ ಅದು ನಾವು ಆರ್ಗ್ಯುಮೆಂಟ್ ಮಾಡಬೇಕು ಅಲ್ಲ, ಮುಂದೆ ಏನು ಮಾಡಬೇಕು? ಆಗ ಏನಾಗಿದೆ ಈಗ ನೋಡಿ, ಇಷ್ಟುವರೆಗೂ ಒಂದು ನಿಗಮ ಮಾಡಿದ್ದಾರೆ, ಒಂದು ಒಂದು ಟೇಬಲ್ ಇಲ್ಲ, ಒಂದು ಚೇರ್ ಇಲ್ಲ, ಒಂದು ಕಾರ್ ಇಲ್ಲ, ಒಂದು ಆಫೀಸ್ ಇಲ್ಲ. ಆ ಪರಿಸ್ಥಿತಿ ಇದೆ ನಮ್ಮ ನಿಗಮಕ್ಕೆ. ನಾವು ದೇ ಏನು ಕುಮಾರಸ್ವಾಮಿ ಸಿ ಎಮ್ ಆಗಿದ್ದಾಗ ನಮ್ಮದು ನಿಗಮ ಆಗಿದ್ದು ಇಪ್ಪತ್ತೈದು ಕೋಟಿ ಅನುದಾನ ಆಗಿದೆ.
ಹ್ಞೂ
ಅದು ನಮ್ಗೆ ಆಫೀಸ್ ಇಲ್ಲ. ಎರಡು ಕೋಟಿ ಅನುದಾನ ಆಯಿತು ನಮ್ಮ ಜೊತೆಯಲ್ಲಿ ಸವಿತಾ ಸಮಾಜಕ್ಕೆ, ಅದಕ್ಕೆ ಆಫೀಸ್ ಇದೆ. ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದರೆ ಆದವರು ಅದು ಮಾಡಬೇಕಾಗಿತ್ತು. ಈಗ ನಾನು ಮತ್ತೆ ಮೊದಲನೇ ಆದ್ಯತೆ ನಮ್ಗೆ ಆಫೀಸು, ಅದಕ್ಕೆ ಒಂದು ವ್ಯವಸ್ಥಿತವಾದ ಆಫೀ ಆಫೀಸಲ್ಲಿ ಕೆಲಸಗಾರರು, ಅದಕ್ಕೆ ಕಾರು, ಅದಕ್ಕೇನು ಬೇಕಾದ ಸವಲತ್ತುಗಳು ಮಾಡಿಕೊಡ್ಬೇಕು. ಯಾಕೆಂದರೆ ಈಗ ನಮ್ಮದಂತೂ ಕಾರಿದೆ, ಸ್ವಂತ ಹಾಕ್ಕೊಂಡು ಓಡುತ್ತೆ. ಯಾರೋ ನಿಗಮಕ್ಕೆ ಕಾರ್ ಇಲ್ದಿದ್ದವ್ರು ಮಾಡಿದ್ರೆ ಅವ್ರು ಏನು ಮಾಡ್ತಾರೆ ಓಡಾಡೋದಕ್ಕೆ? ನಿಗಮ ಅಂತ ಆಗಿದೆ, ಮೂವತ್ತ್ಮೂರು ಕೋಟಿ ಈ ವರ್ಷ ಅನುದಾನ ಇಟ್ಟಿದ್ದಾರೆ. ಅದನ್ನು ಹೆಚ್ಚು ಮಾಡಿಸ್ಕೊಂಡು ಇನ್ನೂ ಜಾಸ್ತಿ ಮಾಡೋದಕ್ಕೆ ಹೊರತು ನಾವು ಮೂವತ್ತ್ಮೂರು ಕೋಟಿಯಲ್ಲೇ ನಾ ನಾವು ಬರುತ್ತದೆ ಕಾರಲ್ಲಿ ಓಡಾಡೋದು ಅದು ಸ ಅದು ಸಮಂಜಸ ಅಲ್ಲ. ಈಗ ಈಗ ಆಫೀಸರ್ಸ್ಗಳಿದ್ದಾರೆ. ನಾನು ಮೂರು ಮೂರು ನಿಗಮಕ್ಕೆ ನಮ್ಗೊಬ್ಬರನ್ನ ಆಫೀಸರ್ ಎಮ್ ಡಿ ಹಾಕ್ಸಿದ್ದೀರಿ. ಅವನು ಕಾಡುಗೊಲ್ಲ ಮತ್ತು ಅಲೆಮಾರಿ ಮತ್ತು ಮಾಚಿದೇವರು. ಯಾಕೆ ಅಂದರೆ ಖರ್ಚು ಕಡಿಮೆ ಆಗಲಿ ಅಂತ. ಲಾಸ್ಟ್ ಟೈಮ್ ಏನಾಗಿದ್ದಾರೆ, ಎಮ್ ಡಿ ಖರ್ಚು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಇಪ್ಪತ್ತೈದು ಕೋಟಿ ಅನುದಾನ ಆಗಿದ್ದಾಗ ಇಪ್ಪತ್ತೆರಡು ಕೋಟಿ ಬಂತು. ಮೂರು ಕೋಟಿ ಬರೀ ಆಫೀಸರ್ಗಳ ಕೆಲಸ, ಎರಡು ವರ್ಷಕ್ಕೆ ಮೂರು ಕೋಟಿ ಖರ್ಚು ಮಾಡಿದ್ದಾರೆ. ಆ ಮೂರು ಕೋಟಿ ಇದು ನಮ್ಮ ಜನಕ್ಕೆ ಎಷ್ಟಾಗೋದು? ಅದಕ್ಕೆ ಈ ಸರಿ ಎಲ್ಲಾರ್ದು ಹಂಚ್ಕೊಂಡು ಮಾಡಿಸ್ತಾ ಇದ್ದೀರಿ. ನಮ್ಗೆ ಕಡಿಮೆ ಖರ್ಚಲ್ಲಿ ಜಾಸ್ತಿ ಫಲಾನುಭವಿ.
ಸರ್, ರಾಜ್ಯದಲ್ಲೆಲ್ಲ ಒಂದು ಕಡೆ ನಂಜಪ್ಪ ಅಂದರೆ ಒಂದು ಎಷ್ಟೋ ನಮ್ಮ ಮಡಿವಾಳ ಜನಕ್ಕೆ ಒಂದು ಅಭಿವೃದ್ಧಿ ಒಳ್ಳೆ ಅನುಕೂಲ ಮಾಡಿಕೊಡ್ತಾರೆ. ನಮ್ಮ ರಾಜ್ಯ ಮಡಿವಾಳ ಜನಗಳಿಗೆ ಮಾತ್ರ ಏನು ಸಾರ್ವಜನಿಕರಿಗೆ ಒಳ್ಳೆ ಅನುಕೂಲ ಮಾಡ್ತಾರೆ ಅಂತ ನಂಬಿಕೆ ಇಕ್ಕಿದ್ದಾರೆ. ಎರಡು ವರ್ಷ ನಿಮ್ಗೆ ಅವಧಿ ಇದೆ, ಆ ಒಳ್ಳೊಳ್ಳೆ ಕಾರ್ಯಗಳು ರೂಪಿಸ್ತೀರ ಅಂತೇಳಿ ನಂಬಿರಿ ಸರ್.
ಈಗ ನಮ್ಮನ್ನು ನೋಡ್ತಾ ಇದ್ದಾರೆ ಆಶಾಭಾವನೆಯಿಂದ, ಏನೋ ಮಡಿವಾಳರು ನಿಗಮ ಬಂದಿದ್ದಾರೆ, ನಂಜಪ್ಪ ಏನೋ ಒಂದು ಆಗ್ತದೆ ಅನ್ನೋದು ಆಸೆ ಇಟ್ಕೊಂಡಿದ್ದಾರೆ. ಅದನ್ನು ಆಸೆನ ಪರಿಪೂರ್ಣವಾಗಿ ಆಗೋದಕ್ಕೆ ಮಾಚಿದೇವರು ನನ್ನ ಕೆಲಸ ಮಾಡೋದಕ್ಕೆ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ತೀನಿ.
ಹ್ಞೂ ನಮ್ಮ ರಾಜ್ಯ ಮಡಿವಾಳ ಸಂಘದ ನಂಜಪ್ಪರ ಅಧ್ಯಕ್ಷ ಆಗಿದ್ದಾರೆ, ರಾಜ್ಯ ಅಧ್ಯಕ್ಷರು ಮತ್ತು ನಂಜ ಮಡಿವಾಳ ಮಾಚಿದೇವ ಸಂಘ ಅಧ್ಯಕ್ಷ ಆಗಿದ್ದಾರೆ. ಅದಕ್ಕೆ ಏನು ಇಷ್ಟಪಡ್ತೀನಿ.
ಶ್ರೀ ವೀರಗಂಟೆ ಮಡಿವಾಳ ಮಾಚಿದೇವಾಯ ನಮಃ. ಈಗ ಅಧ್ಯಕ್ಷ ಹೇಳಿದ್ರು, ನಿಗಮ ಅಧ್ಯಕ್ಷ ಏನು ಹೇಳ್ತವ್ರೆ ಅಂದರೆ, ಒಳ ಮೀಸಲಾತಿ ಕೇಳ್ತೀವಿ ಅಂತ ಹೇಳ್ತವ್ರೆ. ಒಳ ಮೀಸಲಾತಿ ಕೇಳಿದ್ರೆ ನಮ್ಮನ್ನು ಎಸ್ ಸಿಗೆ ಸೇರಿಸ್ತಾರೆ, ಎಸ್ ಸಿ ಸೇರಿಸ್ತಾರೆ, ಅದೆಲ್ಲ ಸಮಸ್ಯೆ ಆಗುತ್ತೆ ನಮಗೆ. ಆ ಒಂದು ಉದ್ದೇಶದಿಂದ ಒಳ ಮೀಸಲಾತಿ ಕೇಳೋದು ಬೇಕಿಲ್ಲ ನಮಗೆ, ನಮಗೆ ಎಸ್ ಸಿನೇ ಕೊಡಲಿ ಆ ಒಂದು ಉದ್ದೇಶವನ್ನು ಅದನ್ನು ನಾವು ಅಧ್ಯಕ್ಷರು ಪೂರ ಪರ ಮನಪೂರ್ವಕ ಹೇಳ್ತಾ ಇದ್ದೀವಿ. ಯಾಕಂದರೆ ಒಳ ಮೀಸಲಾತಿ ಕೇಳೋದು ಏನಾಗುತ್ತೆ ಅಂದರೆ, ಎಸ್ ಸಿ ಸೇರ್ಸೋಕೆ ಅವರು ನಮಗೆ ಬೇಕು ಅಂತಾರೆ, ಎಸ್ ಟಿ ಸೇರ್ಸೋಕೆ ಅವರು ನಮಗೆ ಬೇಕು ಅಂತಾರೆ. ನಾವು ಎರಡು ಕಡೆ ಸೇರ್ಕೊಂಡಾಗ ನಾವು ಪೂರ ಮತಂತ್ರ ಆಗ್ಬಿಡ್ತೀವಿ. ಅವಾಗ ಆ ಅತಂತ್ರ ಸ್ಥಿತಿ ನಮಗೆ ಬೇಕಾಗಲ್ಲ, ನಮಗೆ ಎಸ್ ಸಿನೇ ಬೇಕು ಅಂತ ಹೋರಾಟ ಮಾಡೋದು ನಮ್ಮ ಒಂದು ಮುಖ್ಯ ಉದ್ದೇಶ ಆಗಬೇಕು. ಇನ್ನೊಂದು ಎರಡನೇದು ಏನಂದರೆ, ಈಗ ಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಬಿಟ್ಟು ಅವರ ಒಂದು ಜಾತಿನ ಈಗ ಅವ್ರಿಗೆ ಎಸ್ ಸಿ ಹೋರಾಟಕ್ಕೆ ಅವ್ರನ್ನ ಮುಂದ್ಬಿಡ್ತಾವ್ರೆ. ಈಗ ಅಲ್ಲಿನದು ಅದು ವಾಟ್ಸಪ್ಪಲ್ಲಿ ಓಡಾಡ್ತೈತೆ ಓಡಾಡ್ತೈತೆ. ಅದರಿಂದ ಅವ್ರಿಗಿಂತ ಅವ್ರು ನಮಗಿಂತ ಅವ್ರಿಗೆ ಜಾಸ್ತಿ ಇರೋದ್ರ ಸಂಖ್ಯೆನೇ ಅವ್ರು ಎಸ್ ಸಿ ಸೇರಿಸ್ಕೊಂಡಾಗ ನಮ್ಮನ್ನ ಎಸ್ ಸಿ ಯಾಕೆ ಸೇರಿಸಬಾರ್ದು ಆ ಒಂದು ಉದ್ದೇಶ ನಮ್ಮ ಒಂದು ಒಂದಿದು. ಅದರಿಂದ ಅಧ್ಯಕ್ಷ ಆಗಿರ್ತಕ್ಕಂಥ ಈಗ ನಂಜಪ್ಪನವ್ರಿಗೆ ನಮ್ಮನ್ನು ಎಸ್ ಸಿಗೆ ಮಾಡಬೇಕು ಒಂದು ಮಾತು ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಅಧ್ಯಕ್ಷ ಹೊಸದಾಗಿ ನಿಗಮ ಅಧ್ಯಕ್ಷ ಆಗಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷ ನಂಜಪ್ಪರಾಗಿದ್ದಾರೆ. ಇದಕ್ಕೆ ಏನು ಇಷ್ಟಪಡ್ತಾರೆ ಅವ್ರು ಮತ್ತು ಇವತ್ತು ಹುಟ್ಟುಹಬ್ಬ ಅವರು ವಿಶೇಷ ಏನು ಹೇಳಿ.
ಶ್ರೀ ಮಡಿವಾಳ ಮಾಚಿದೇವಾಯ ನಮಃ. ಈ ಒಂದು ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಸಿ ನಂಜಪ್ಪನವರಿಗೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಶ್ರೀ ಮಾಚಿದೇವ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಶಿರಾ ತಾಲೂಕು ಮಡಿವಾಳ ಸಂಘ ಹಾಗೂ ಶ್ರೀ ವೀರಗಂಟೆ ಮಡಿವಾಳ ಮಾಚಿದೇವ ಟ್ರಸ್ಟ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ಇವತ್ತು ಅವ್ರದ್ದು ಹುಟ್ಟು ಹಬ್ಬ ಇರೋದ್ರಿಂದಲೂ ಸಹ ಅವ್ರಿಗೂ ಸಹ ಒಂದು ಇನ್ನೂ ನೂರಾರು ಕಾಲ ಇದೇ ರೀತಿ ಸುಖವಾಗಿ ಬಾಳಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತೇಳಿ ಮಾಚಿದೇವರಲ್ಲಿ ಬೇಡ್ಕೊಡ್ತೀವಿ. ಈಗ ನಾನು ನಂಜಪ್ಪರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈಗೇನು ಇವರು ನೀವು ನಿಗಮದ ಅಧ್ಯಕ್ಷರಾಗಿದ್ದೀರಾ, ಪ್ರತಿ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಪ್ರತಿಯೊಂದು ಜನಾಂಗದವರನ್ನು ಕನ್ಸಲ್ಟ್ ಮಾಡಿ ಅಲ್ಲಿನ ಸಮಸ್ಯೆಗಳೇನಿದೆ, ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಬಡ ಇದು ನಮ್ಮ ಇಸ್ತ್ರಿ ಮಾಡೋರ್ಗಾಗಿರ್ಬೋದು, ಅವ್ರಿಗೇನು ಸವಲತ್ತುಗಳು ಸಿಗುತ್ತೆ ಪ್ರತಿಯೊಂದನ್ನು ಸಹ ಎಲ್ಲರನ್ನು ಗುರುತಿಸಿ ಅವರಿಗೆ ಅವಕಾಶ ಮಾಡಿ ಒಂದು ಅನುಕೂಲ ಆಗಿ ಮಾಡಿಕೊಡ್ಬೇಕಾಗಿ ನಾನು ರಾಜ್ಯಾಧ್ಯಕ್ಷರಲ್ಲಿ ಕೇಳ್ಕೊಳ್ತೀನಿ ಹಾಗೂ ನಿಗಮದ ಅಧ್ಯಕ್ಷರಲ್ಲೂ ಸಹ ಕೇಳ್ಕೊಳ್ತಾ ಇದ್ದೀನಿ.
ಮಾನ್ಯ ಸಿದ್ದರಾಮಯ್ಯವರು ನಮ್ಮ ಮಡಿವಾಳ ಮಾಚಿದೇವ ನಿಗಮಕ್ಕೆ ನೂತನವಾಗಿ ನಮ್ಮ ರಾಜ್ಯ ಸ ರಾಜ್ಯ ಅಧ್ಯಕ್ಷರಾದಂಥ ನಂಜಪ್ಪನವರಿಗೆ ಈ ಈ ಅಧ್ಯಕ್ಷ ಸ್ಥಾನವನ್ನು ಒದಗಿ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಅದೇ ರೀತಿ ಶಿರಾದ ಶಾಸಕರಾದ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಸಾಹೇಬ್ರಿಗೂ ಅವ್ರಿಗೂ ಈ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವ್ರಿಗೂ ಒಂದು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಒಂದು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ನಮ್ಮ ಸಮುದಾಯದ ಕಡೆಯಿಂದ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಂಜಪ್ಪನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ನಮ್ಮ ಇಡೀ ಶಿರಾ ತಾಲೂಕಿನ ಸಮಸ್ತ ಜನತೆಯಿಂದ ತಿಳಿಸ್ತಾ ಇದ್ದೀವಿ. ಆದರೆ ಇದೇ ರೀತಿ ಅವರು ಮುಂದೊಂದು ದಿವಸ ನಮ್ಮ ಶಿರಾ ತಾಲೂಕಿಗೆ ಆದಷ್ಟು ಮಡಿವಾಳ ಸಮುದಾಯದ ಏನು ಇದ್ದಾರೆ, ಕಡು ಬಡವಂಥದ್ದು ಇದ್ದಾರೆ, ಸ್ವಲ್ಪ ಜನ ಹುಡುಕಿಸಿ ಬೋರಿಂದಾಗಲಿ, ಗಂಗಾ ಕಲ್ಯಾಣದಾಗಲಿ, ಆಮೇಲೆ ಪ್ರವಾಸೋದ್ಯಮ ಇಲಾಖೆಯಿಂದ ಬರುವಂಥ ವೆಹಿಕಲ್ ಆಗಲಿ, ಆಮೇಲೆ ಸಣ್ಣ ಸಣ್ಣ ಕೈಗಾರಿಕೆ ಗುಡಿ ಕೈಗಾರಿಕೆ ಉದ್ಯಮಿಗಳಿಗೆ ಒಂದು ಸಾಲ ಸೌಲಭ್ಯವನ್ನು ಒದಗಿಸ್ಕೊಡ್ಲಿ ಅಂತೇಳಿ ಹೆಚ್ಚಿನದಾಗಿ ಒದಗಿಸ್ಕೊಡ್ಲಿ.
ಲೋನ್ಸ್
ಇದೇ ರೀತಿ ಇನ್ನು ಮುಂದೆ ಸರ್ಕಾರ ಹೆಚ್ಚಿನದಾಗಿ ಕೊಟ್ಟರೆ ನಾವು ಅವ್ರಿಗೆ ಯಾವತ್ತೂ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರು ಏನೇ ಮಾಡಿದ್ರು ನಾವೆಲ್ಲದಕ್ಕೂ ಸಹಕಾರ ಕೊಟ್ಕೊಂಡು ಹೋಗ್ತೀವಿ. ಇದನ್ನು ನಾವು ಮಾಚಿದೇವರ ಇದ್ರ ಮುಂದೆ ಹೇಳ್ಕೊಂತ ಹೇಳ್ತಾ ಇದ್ದೀವಿ.
ಸರ್
ಮಾನ್ಯ ನಂಜಪ್ಪನವರು ಇದಕ್ಕೆ ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಓಕೆ.
ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ರಾಜ್ಯ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಾದ ಶ್ರೀ ನಂಜಪ್ಪನವರು ಇವತ್ತು ಜನ್ಮದಿನ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅವರು ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಏ ರಾಜ್ಯ ಏನು ಕರ್ನಾಟಕ ರಾಜ್ಯ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದು ನಮಗೆಲ್ಲರಿಗೂ ತುಂಬ ಸಂತೋಷ ಆಗಿದೆ. ಹಾಗೂ ರಾಜ್ಯದಾದ್ಯಂತ ಎಲ್ಲ ಒಂದು ಜಿಲ್ಲಾ ಮತ್ತು ತಾಲೂಕು ಸಂಘ ಸಂಸ್ಥೆಗಳು ಅವ್ರಿಗೆಲ್ಲರಿಗೂ ಇಷ್ಟಪಡ್ತಾರೆ. ಯಾಕೆಂದರೆ ಅವರು ಸಂಘ ಸಂಸ್ಥೆಗಳಲ್ಲಿ ಬಹಳವಾಗಿ ಎಲ್ಲ ಸ್ಥಳಗಳಿಗೆ ಭೇಟಿ ನೀಡಿ ಮತ್ತು ಸಮುದಾಯದ ಕಷ್ಟ ಕುಂದುಕೊರತೆಗಳನ್ನು ಗಮನಿಸಿ ಅವರು ದೀರ್ಘಕಾಲವಾಗಿ ಅವರು ರಾಜ್ಯದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅದರಿಂದಾಗಿ ನಮ್ಮ ಸಮುದಾಯದ ಬಗ್ಗೆ ಭಾಳ ಹೆಚ್ಚಿನದಾಗಿ ತಿಳುವಳಿಕೆ ಜ್ಞಾನ ಇದೆ. ಅದರಿಂದಾಗಿ ಇದನ್ನು ಮನೆಗಂಡು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಅವರನ್ನು ನಮ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದು ಸಿದ್ದರಾಮಯ್ಯರಿಗೂ ಸಹ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಹ ತಿಳಿಸ್ತಾ ನಂಜಪ್ಪ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತೀವಿ ಸರ್.
ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ಉಪಾಧ್ಯಕ್ಷರಾದ ಜ್ಞಾನೇಶ್, ಶಿರಾ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷರಾದ ಈಶ್ವರ್, ನಗರಸಭೆ ಸದಸ್ಯ ಹಾಗೂ ಮಡಿವಾಳ ಮಾಚಿದೇವ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್ಎನ್ ಮಹೇಶ್ ಕುಮಾರ್, ತಾಲೂಕು ಮಡಿವಾಳ ಸಂಘದ ಕಾರ್ಯದರ್ಶಿ ನಟರಾಜ್ ಡಿ, ದೇವರಾಜಪ್ಪ, ಎಸ್ಕೆ ಕುಮಾರ್, ಕರಿಯಣ್ಣ, ಭೂತೇಶ್, ಹನುಮಂತರಾಯಪ್ಪ, ರಂಗನಾಥ್, ತಿಪ್ಪೇಸ್ವಾಮಿ, ಮಂಜುನಾಥ್, ರಮೇಶ್, ಸದಾನಂದ, ಲೋಕೇಶ್, ಗಂಗಾಧರ್ ಹಾಗೂ ಎಲ್ಲ ಮಡಿವಾಳ ಬಂಧುಗಳು ಉಪಸ್ಥಿತರಿದ್ದರು.